Hi guys, welcome to my YouTube channel. ನೀವು ನನ್ನ ಚಾನಲ್ಗೆ ಇದೇ ಮೊದಲನೇ ಬಾರಿಗೆ ಬರ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ, ಸೊ ನಿಮಗೆ ಅಪ್ಡೇಟೆಡ್ ಇರುತ್ತೆ ಇನ್ಫಾರ್ಮೇಷನ್. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಒಂದು 20-25 ಡೇಸಿಂದ ವೀಡಿಯೋಸ್ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಬೇರೆ ವಿಚಾರಗಳಲ್ಲಿ ಬ್ಯುಸಿ ಇದ್ದ ಕಾರಣ ನಾನು ಅಪ್ಲೋಡ್ ಮಾಡಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಶನಿ ವಕ್ರವಾಗಿರೋದ್ರಿಂದ ನಿಮ್ಮ ರಾಶಿಗೆ ಏನು ಎಫೆಕ್ಟ್ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಜೂನ್ 29ರಿಂದ ನವೆಂಬರ್ 15ರವರೆಗೂ ಶನಿ ವಕ್ರಗತಿಯಲ್ಲಿರ್ತಾನೆ ಕುಂಭರಾಶಿಯಲ್ಲಿ. 5 ತಿಂಗಳು ಶನಿ ವಕ್ರಗತಿಯಲ್ಲಿರ್ತಾನೆ. ವಕ್ರಗತಿಗೆ ಬರ್ತಿದ್ದಾನೆ ಅಂತಂದ್ರೆ ವಕ್ರಗತಿ ತ್ಯಾಗ ಮಾಡಿದ ಕೂಡಲೇ ಅವನು ಮುಂದಿನ ರಾಶಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಮಾರ್ಚ್ 2025ರಷ್ಟೊತ್ತಿಗೆ ಅವನು ಮೀನರಾಶಿಯಲ್ಲಿ ಹೋಗಿ ಸೆಟಲ್ ಆಗ್ತಾನೆ. ಒಂದು ಗ್ರಹ ವಕ್ರವಾದಾಗ ಆ ರಿಲೇಟೆಡ್ ಮ್ಯಾಟರ್ಗಳು ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆನ್ಸ್ ತಗೊಳುತ್ತೆ. ನೀವು ಆ ಮ್ಯಾಟರ್ಗಳಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಅದೇ ರೆಟ್ರೋಗ್ರೆಷನ್ ಅಥವಾ ವಕ್ರಿಗತಿಯ ಒಂದು ನಿಮಗೆ ಎಫೆಕ್ಟ್ಸ್ ಆಗುತ್ತೆ ನಿಮ್ಮ ಜೀವನದ ಮೇಲೆ. ಈಗ ಒಂದೊಂದೇ ರಾಶಿಗಳಿಗೆ ಹೇಗಿರುತ್ತೆ ಎಫೆಕ್ಟ್ಸು 5 ತಿಂಗಳು ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಮೇಷರಾಶಿಯವರಿಗೆ ಶನಿ ವಕ್ರಗತಿಯಿಂದ ಏನೇನು ಎಫೆಕ್ಟ್ಸ್ ಇದೆ, ರಿಸಲ್ಟ್ಸ್ ಕಾಣಿಸುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೇಷರಾಶಿಯವರಿಗೆ ಈಗ ಶನಿ ಅವರ 11ನೇ ಮನೆಯಲ್ಲಿದ್ದಾನೆ. 11ನೇ ಮನೆ one of the best houses. 3 ಮನೆಗಳು, 3, 6, 11. 10ನೇ ಮನೆಯು ಪರವಾಗಿಲ್ಲ, ಯಾಕೆ ಅಂದರೆ ಕಾಲಪುರುಷ ಕುಂಡಲಿಯಲ್ಲಿ ಅವನದೇ ಆದ ಸ್ವಂತ ಮನೆ. ಆದರೂ 3, 6, 11 ಅತಿ ಶ್ರೇಷ್ಠವಾದ ಮನೆಗಳು ಶನಿಗೆ. ಸೊ ನಿಮಗೆ ಅತಿ ಶ್ರೇಷ್ಠ ಮನೆಯಲ್ಲೇ ಕೂತಿದೆ. ಆದರೂ ನಿಮ್ಮ ರಾಶಿಯ ಅಧಿಪತಿ ಕುಜನಿಗೂ ಶನಿಗೂ ಪರಮ ವೈರತ್ವ ಇರೋ ಕಾರಣ 70% ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ ವಕ್ರಗತಿಯಾಗಿದೆ ಶನಿ. ಈ ಕಾರಣದಿಂದ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗುತ್ತೆ ನಿಮಗೆ, ಪ್ರೆಷರು ಟೆನ್ಷನ್ನು ಸ್ವಲ್ಪ ಜಾಸ್ತಿ ಆಗ್ತದೆ. ಫ್ಯಾಮಿಲಿ ವಿಚಾರಗಳಲ್ಲಿ, ಸಂಸಾರದ ವಿಚಾರಗಳಲ್ಲಿ ಸ್ವಲ್ಪ ಸಮಸ್ಯೆಗಳು, ಅನವಶ್ಯಕ ಚಿಂತೆಗಳು ಕಾಡುವಂಥ ಚಾನ್ಸಸ್ ಹೆಚ್ಚಿದೆ. ಇನ್ನು ಪ್ರೊಫೆಷನ್ ಅಥವಾ ಜಾಬ್ ವಿಚಾರವಾಗಿ ಬರೋದಾದರೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗುತ್ತೆ, ರೆಸ್ಪಾನ್ಸಿಬಿಲಿಟೀಸ್ ಹೆಚ್ಚಾಗುತ್ತೆ. ಏನೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇರ್ತೀರಿ, 3 ತಿಂಗಳ ಒಳಗೆ ಆ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿ ಅಂತ ಹೇಳಿರ್ತಾರೆ, ಅದು ನಡೀತಾ ಇರುತ್ತೆ. ಸಡನ್ ಆಗಿ ಬಂದ್ಬಿಟ್ಟು 3 ತಿಂಗಳು ಟೈಮ್ ಕೊಡೋದಕ್ಕಾಗೋದಿಲ್ಲ, ಪ್ರೀಪೋನ್ ಮಾಡಬೇಕಾಗಿದೆ. ಸೊ 1.5 ತಿಂಗಳು ಅಥವಾ 2 ತಿಂಗಳಲ್ಲೇ ಮಾಡಿ ಮುಗಿಸ್ಬೇಕು ಅಂತ ಹೇಳ್ತಾರೆ. ಅವಾಗ ನೀವು ಓವರ್ ಟೈಮು ಎಲ್ಲ ಮಾಡಬೇಕಾಗತ್ತೆ, ಲಾಗಿನ್ ಅವರ್ಸ್ ಎಲ್ಲ ಎಕ್ಸ್ಟ್ರಾ ಮಾಡಬೇಕಾಗತ್ತೆ. ಇದರಿಂದ ಅತಿ ಹೆಚ್ಚು ಟೆನ್ಷನ್ ಆಗುತ್ತೆ ನಿಮಗೆ, ಜಾಸ್ತಿ ಪ್ರೆಷರ್ ಆಗುತ್ತೆ. ಮಾಡದೇ ಇರೋಂಗೂ ಇಲ್ಲ, ಮಾಡೋಕ್ಕೂ ಸ್ವಲ್ಪ ಕಷ್ಟ. ಫ್ಯಾಮಿಲಿ ಕಡೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗದೆ ಇರೋಷ್ಟು ಶ್ರಮ ಹಾಕಬೇಕಾಗತ್ತೆ ಕೆಲಸದ ವಿಚಾರದಲ್ಲಿ. 5 ತಿಂಗಳು ಇದನ್ನು ಸಹಿಸಿಕೊಳ್ಳೇಬೇಕಾದಂಥ ಪರಿಸ್ಥಿತಿ ನಿಮಗೆ ಇದೆ. ಇನ್ನು ಬಿಸ್ನೆಸ್ ಮಾಡ್ತಿರೋ ಜನ ಅಂತ ಲೆಕ್ಕ ತಗೊಂಡ್ರೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ನೀವು 100 ರೂಪಾಯಿಗೆ ಮಾರ್ತಿರೋ ಪ್ರಾಡಕ್ಟ್ನ ಅವರು 80 ರೂಪಾಯಿಗೆ ನಾವು ಮಾರ್ತೀವಿ ಅಂತ ಮಾಡ್ತಾರೆ. ಆಗ ನಿಮ್ಗೆ ಲಾಸಸ್ ಆಗುತ್ತೆ, ಅತಿ ಹೆಚ್ಚು ಲಾಸಸ್ ಆಗುತ್ತೆ. ಅವ್ರು ಲಾಸಲ್ಲಿದ್ರೂ ಪರವಾಗಿಲ್ಲ, ನಿಮ್ಮ ಬಿಸ್ನೆಸ್ನ ಹಾಳು ಮಾಡಬೇಕು, ಕಾಂಪಿಟೇಷನ್ ಮಾಡಬೇಕು ಅಂತ ವಿಪರೀತ ಕಾಂಪಿಟೇಷನ್ ಕೊಡುವಂಥ ಚಾನ್ಸಸ್ ಇದೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗಂತ ಅವರು ಕಮ್ಮಿ ಮಾಡಿದ್ರು ಅಂತ ನೀವು ಕೂಡ ಕಮ್ಮಿ ಮಾಡಲಿಕ್ಕೆ ಆದರೆ ಅದು ಅತಿ ಹೆಚ್ಚು ಲಾಸ್ ಆಗುತ್ತೆ. ಥಿಂಕ್ ಮಾಡಿ ಡಿಸಿಷನ್ಸ್ ತಗೊಂಡ್ರೆ ತುಂಬ ಒಳ್ಳೆಯದು. ಒಟ್ಟಿನಲ್ಲಿ ಕಾಂಪಿಟೇಷನ್ ತುಂಬ ಜಾಸ್ತಿ ಇರುತ್ತೆ ಬಿಸ್ನೆಸ್ ವಿಚಾರದಲ್ಲಿ. ಇನ್ನು ಹಣಕಾಸಿನ ವಿಚಾರದಲ್ಲಿ ಅಂತಂದರೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕೆಂದರೆ 11ನೇ ಮನೆಯಲ್ಲಿ ಶನಿ ಒಳ್ಳೆ ಹಣ ಕೊಡಿಸ್ತಾನೆ. ಆದರೆ ಅದನ್ನು ನೀವು ಉಳಿತಾಯ ಮಾಡಲಿಕ್ಕಾಗಲ್ಲ, ಸೇವ್ ಮಾಡೋದಕ್ಕಾಗೋದಿಲ್ಲ. ಅನವಶ್ಯಕ ವಿಚಾರಗಳಲ್ಲಿ ಖರ್ಚು ಅಥವಾ ದುಂದು ವೆಚ್ಚಕ್ಕಾಗಿ ಖರ್ಚು, ಅವಶ್ಯಕ ವಿಚಾರಕ್ಕೆ ಖರ್ಚಿರ್ಬೋದು, ಆದರೆ ಬಂದ ದುಡ್ಡೆಲ್ಲ ಖರ್ಚಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಅನವಶ್ಯಕ ವಿಚಾರಗಳಿಗೆ ಖರ್ಚು ಮಾಡದೆ ಅವಶ್ಯಕ ವಿಚಾರಗಳಿಗೆ ಪ್ಲಾನ್ ಮಾಡಿ ಖರ್ಚು ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಪ್ರೀತಿ ಪ್ರೇಮದ ವಿಚಾರವಾಗಿ ಬಂದರೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಚೆನ್ನಾಗಿದೆ, ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ, ಆದರೆ ಬಾಂಡಿಂಗ್ ಅಷ್ಟು ಚೆನ್ನಾಗಿರಲ್ಲ. ಡೇಟಿಂಗ್ ಹೋಗ್ತೀರಿ, ಹೊರಗಡೆ ಹೋಗ್ತೀರಿ, ಮೂವಿಗೆ ಹೋಗ್ತೀರಿ, ಲಂಚ್ಗೆ ಹೋಗ್ತೀರಿ, ಡಿನ್ನರ್ಗೆ ಹೋಗ್ತೀರಿ, ಕೊನೆಯಲ್ಲಿ ಜಗಳ ಆಡ್ಕೊಂಡು ವಾಪಸ್ ಬರ್ತೀರಿ. ಬಾಂಡಿಂಗ್ ಚೆನ್ನಾಗಿರೋದಿಲ್ಲ. ಏನು ಮಾಡಿದ್ರೂ ಬಾಂಡಿಂಗ್ ಮೇಲೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಬಾಂಡಿಂಗ್ನ ಮತ್ತಷ್ಟು ಗಟ್ಟಿ ಮಾಡುವಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಆರೋಗ್ಯ ವಿಚಾರವಾಗಿ ಬಂದರೆ ಕಣ್ಣಿನ ಸಮಸ್ಯೆಗಳು, ಕಣ್ಣು ಉರಿ ಬರುವಂಥದ್ದು, ಬಾಡಿ ಹೀಟಿಂದ ಕಣ್ಣು ಉರಿ ಬರುವಂಥದ್ದು, ಅಥವಾ ಈ ಬ್ಲೂ ಲೈಟಿಂದ ಕಂಪ್ಯೂಟರ್ ಜಾಸ್ತಿ ಸ್ಟೇರ್ ಮಾಡೋದ್ರಿಂದ ಸ್ವಲ್ಪ ಸಮಸ್ಯೆ ಆಗುವಂಥ ಚಾನ್ಸಸ್ಸು, ಇನ್ಫೆಕ್ಷನ್ ಆಗುವಂಥದ್ದು, ಗಾಡಿ ಓಡಿಸುವಾಗ ಕಣ್ಣಲ್ಲಿ ಹುಳ ಬೀಳುವಂಥದ್ದು, ಮತ್ತಷ್ಟು ಕಲ್ಲು ಮಣ್ಣು ಎಲ್ಲ ಬಿದ್ದು ಅದರಿಂದ ಇನ್ಫೆಕ್ಷನ್ ಆಗುವಂಥದ್ದು, ಕಣ್ಣಿಗೆ ಏಟು ಬೀಳುವಂಥದ್ದು, ಇಂಥ ಚಾನ್ಸಸ್ ಇದೆ. ಸ್ವಲ್ಪ ಕಣ್ಣಿನ ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಮೇಷರಾಶಿಯವರಿಗೆ ಶನಿ ಇನ್ನು ಒಂದು 6ರಿಂದ 8 ತಿಂಗಳು ಒಳ್ಳೆ ಸ್ಥಾನದಲ್ಲಿ ಇರ್ತಾನೆ. ರೆಟ್ರೋಗ್ರೆಷನ್ ಅಂದರೆ ವಕ್ರತ್ಯಾಗ ಮಾಡಿದ ನಂತರ ಅವನು ನಿಮ್ಮ 12ನೇ ಮನೆಗೆ ಬರ್ತಾನೆ. ಮಾರ್ಚ್ 2025ರಲ್ಲಿ ನಿಮಗೆ ಸಾಡೆ ಸಾತಿ ಪ್ರಾರಂಭ ಆಗತ್ತೆ. ಶನಿಗೆ ಅತ್ಯಂತ ಶತ್ರುತ್ವ ಹೊಂದಿರೋ ರಾಶಿ ಅಂತಂದರೆ ಅದು ಮೇಷರಾಶಿ. ನೀವೇನಾದರೂ ಮಾಡಬಾರದ ಕೆಲಸ ಮಾಡಿದರೆ ಖಂಡಿತವಾಗ್ಲೂ ಶಿಕ್ಷೆ ಅನುಭವಿಸ್ತೀರಿ. ಜೀವನ ಪೂರ್ತಿ ಅದರ ಎಫೆಕ್ಟ್ಸ್ನ ಫೇಸ್ ಮಾಡುವಂಥ ಶಿಕ್ಷೆಗಳು ಆಗುವ ಸಾಧ್ಯತೆ ಇದೆ. ತಪ್ಪು ಮಾಡಿದ್ದರೆ ರೆಡಿಯಾಗಿರಿ ಫೇಸ್ ಮಾಡೋದಕ್ಕೆ. There is no other option. ನೀವು ತಪ್ಪು ಮಾಡಿದರೆ ನೀವು ಶಿಕ್ಷೆ ಅನುಭವಿಸಲೇಬೇಕು. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ನೀವು ನಾನು ಉಪ್ಪು ತಿಂದ್ಬಿಟ್ಟಿದ್ದೀನಿ, ನೀರು ಕುಡಿಯೋದಿಲ್ಲ, ಹಂಗೆ ಬ್ಯಾಲೆನ್ಸ್ ಮಾಡ್ತೀನಿ ಅಂದಕ್ಕೆ ಸಾಧ್ಯನೇ ಇಲ್ಲ. ನೀವು ಕುಡಿಯಲ್ಲ ಅಂತಂದ್ರೂ ಶನಿ ಕುಡಿಸೇ ಕುಡಿಸ್ತಾನೆ. ಅಥವಾ ನೀವೇನು ತೊಂದರೆ ಕೊಟ್ಟಿಲ್ಲ ಯಾರಿಗೂ, ನಿಮ್ಮ ಪಾಡಿಗೆ ನೀವು ಇದ್ದೀರಿ ಅಂತಂದರೆ ಮೀಡಿಯಾಕರ್ ಅಂದರೆ ಸಾಮಾನ್ಯವಾಗಿ ನಡ್ಕೊಂಡು ಹೋಗ್ತದೆ. ಯಾಕೆ ಅಂತಂದರೆ ನಿಮ್ಮ ರಾಶಿಗೆ ಕಂಡ್ರೆ ಶನಿಗೆ ಆಗ್ಬರೋದಿಲ್ಲ, ಅಷ್ಟು ಇಷ್ಟಪಡೋದಿಲ್ಲ ಅವನು. ಆ ಕಾರಣದಿಂದ. ಮತ್ತು ಅದು ಬೇರೆ ಜನ್ಮಶನಿ ಆದಾಗ ಎಸ್ಪೆಷಲಿ 2028ರಲ್ಲಿ ಮೇಷರಾಶಿಗೆ ಬರ್ತಾನೆ ಶನಿ. ಆಗ ನಿಮಗೆ ತುಂಬ ಕಷ್ಟಗಳು ಎದುರಾಗುವಂಥ ಚಾನ್ಸಸ್ ಇರುತ್ತೆ. ಸಾಡೆ ಸಾತಿ ಶನಿ ಅಂತಂದರೆ 7.5 ವರ್ಷದಲ್ಲಿ 7.5 ವರ್ಷ ಪೂರ್ತಿ ಕಷ್ಟ ಇರೋದಿಲ್ಲ. ಅದರಲ್ಲೂ ತಾಮ್ರದ ಪಾದ, ಚಿನ್ನದ ಪಾದ, ಲೋಹದ ಪಾದ ಅಂತ ಬರುತ್ತೆ. ಗೋಲ್ಡನ್ ಅಂದರೆ ಚಿನ್ನದ ಪಾದ ಬಂದಾಗ ಟೈಮ್ ಚೆನ್ನಾಗಿರುತ್ತೆ. ನಿಮಗದು ಯಾವಾಗ ಬರುತ್ತೆ ಅಂತಂದರೆ ವೃಷಭ ರಾಶಿಗೆ ಬಂದಾಗ ಚೆನ್ನಾಗಿರ್ತದೆ ನಿಮಗೆ ಟೈಮು. ಯಾಕೆ ಅಂತಂದರೆ ಶನಿ ವೃಷಭ ರಾಶಿಯಲ್ಲಿ ಸ್ನೇಹಿತನ ರಾಶಿ ಆಗಿರೋದ್ರಿಂದ ತುಂಬ ಸಂತೋಷವಾಗಿರ್ತಾನೆ. ಆ ಕಾರಣದಿಂದ ನಿಮಗೆ ನೆಗೆಟಿವ್ಸ್ ಕಮ್ಮಿ ಮಾಡ್ತಾನೆ. ಪಾಸಿಟಿವ್ಸ್ ಕೊಡಲಿಲ್ಲ ಅಂದ್ರೂ ನೆಗೆಟಿವ್ಸ್ ಕಮ್ಮಿ ಮಾಡ್ತಾನೆ. ಈಗ ನಿಮಗೆ ನೆಕ್ಸ್ಟ್ 2025ರಲ್ಲಿ ಮೀನರಾಶಿಗೆ ಬರ್ತಾನೆ. ಮೀನರಾಶಿಯ ಅಧಿಪತಿ ಗುರು ಶತ್ರುನೂ ಅಲ್ಲ ಮಿತ್ರನೂ ಅಲ್ಲ.
ಸೊ ನಿಮಗೆ ಅತಿ ಹೆಚ್ಚು ತೊಂದರೆಗಳೇನು ಎಕ್ಸ್ಪೆಕ್ಟ್ ಮಾಡುವಂಥದ್ದಿಲ್ಲ. ಆದರೆ 2028ರಿಂದ ನಿಮ್ಮ ಜನ್ಮ ಜಾತಕಕ್ಕೆ, ಅಂದರೆ ನಿಮ್ಮ ಜನ್ಮರಾಶಿಗೆ ಬರ್ತಾನೆ. ಆಗ ತುಂಬ ಸಮಸ್ಯೆಗಳು ಎದುರಾಗತ್ತೆ, ತುಂಬ ಹುಷಾರಾಗಿರಿ. ಇನ್ನು ಮೇಲೆ ಏನೇ ವಿಚಾರ ತಪ್ಪು ನೀವು ಮಾಡಿದ್ರೆ ಖಂಡಿತವಾಗ್ಲೂ ಶಿಕ್ಷೆ ಅನುಭವಿಸ್ತೀರಿ. ತಪ್ಪು ಮಾಡಿಲ್ಲ ಅಂತಂದರೆ ಇನ್ನು ಮುಂದೆ ತಪ್ಪು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಗ್ರಹಗತಿಗಳು ಚೆನ್ನಾಗಿಲ್ಲ, ತುಂಬ ಎಚ್ಚರಿಕೆಯಿಂದ ಇರಬೇಕು. ಇದಿಷ್ಟು ಮೇಷರಾಶಿಯವರಿಗೆ ವಕ್ರಿ ಶನಿಯಿಂದ ಆಗುವ ಎಫೆಕ್ಟ್ಸು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ತಿಳಿಸ್ಕೊಡ್ತೀನಿ. ಇನ್ನು ನಿಮ್ಮ ಜನ್ಮಜಾತಕ ಪರಿಶೀಲನೆ ಮಾಡಿಸ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಮೇಲ್ ಅಥವಾ ಫೋನ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.